ಮಾಲೂರಿನಲ್ಲಿ ಸರ್ಕಾರಿ ಕೆಲಸದ ಆಮಿಷ, ಆಟೋ ಚಾಲಕನಿಗೆ ಲಕ್ಷಾಂತರ ವಂಚನೆ. 3.5 ಲಕ್ಷ ಕಳೆದು ಸಾಲದ ಬಾಧೆಯಲ್ಲಿ ಹೈರಾಣ ಆಟೋ ಚಾಲಕ. ಶಿಡ್ಲಘಟ್ಟ ಕಾಂಗ್ರೆಸ್ ಮುಖಂಡರ ಹೆಸರಿನಲ್ಲಿ ದುರುಪಯೋಗ, ವಂಚಕನ ಆಟ ಬಯಲು. ವಂಚನೆ ಪ್ರಕರಣಕ್ಕೆ ಮಾಲೂರು ಪೊಲೀಸ್ ಠಾಣೆಯಲ್ಲಿ ದಾಖಲು. ಶ್ರೀಕಾಂತ್ ನನ್ನ ಆಪ್ತನಲ್ಲ, ರಾಜೀಗೌಡ ಸ್ಪಷ್ಟನೆ. ನೆಮ್ಮದಿಯಾಗಿ ಆಟೋ ಓಡಿಸಿಕೊಂಡು ಸುಖವಾಗಿದ್ದ ಯುವಕನೊಬ್ಬ ಸರ್ಕಾರಿ ಕೆಲಸದ ಆಮಿಷಕ್ಕೆ ವಂಚಕನ ಬಲೆಗೆ ಬಿದ್ದು 3.5 ಲಕ್ಷ ಕಳೆದುಕೊಂಡ ಘಟನೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಲೂರು ಟೌನ್ನಲ್ಲಿ ವರದಿಯಾಗಿದೆ. ನಗರದ ನಿವಾಸಿ ಆಟೋ ಚಾಲಕನಾಗಿರುವ ಕಿರಣ್ ಕುಮಾರ್ ಎಂಬುವವರಿಗೆ ಶ್ರೀಕಾಂತ್ ಅಲಿಯಾಸ್ ಅಪ್ಪು ಅನ್ನುವ ವ್ಯಕ್ತಿ ತಾನು ಶಿಡ್ಲಘಟ್ಟ ಕಾಂಗ್ರೆಸ್ ಪಕ್ಷದ ಮುಖಂಡ ರಾಜೀವ್ ಗೌಡರ ಬಲಗೈ ಬಂಟ ಅಂದ ಹೇಳಿಕೊಂಡು ಅರಣ್ಯ ಇಲಾಖೆಯಲ್ಲಿ ಚಾಲಕನ ಕೆಲಸ ಕೊಡಿಸುವುದಾಗಿ ಆಸೆ ಹುಟ್ಟಿಸಿದ್ದಾರೆ. ಜೊತೆಗೆ ರಾಜೀವ್ ಗೌಡರ ಮನೆಗೆ ತೋರಿಸಿ ಹಾಗೂ ಅವರ ಜೊತೆ ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಹೋಗಿ ಅವರ ಪಕ್ಕ ನಿಲ್ಲಿಸಿ ಫೋಟೋ ತೆಗೆಸಿದ್ದಾನೆ. ಇದರಿಂದ ಕಿರಣ್ ಆ ವ್ಯಕ್ತಿಯನ್ನ ಸಂಪೂರ್ಣವಾಗಿ ನಂಬಿದ್ದಾನೆ. ಖಂಡಿತ ನನಗೆ ಸರ್ಕಾರಿ ಕೆಲಸ ಸಿಗುವುದೆಂಬ ನಂಬಿಕೆಯಲ್ಲಿ ಹಂತ ಹಂತವಾಗಿ ಶ್ರೀಕಾಂತನಿಗೆ 3.5 ಲಕ್ಷ ಹಣವನ್ನ 2023ರಲ್ಲಿ ನೀಡಿರುತ್ತಾರೆ. ಆದರೆ ಅಂದಿನಿಂದ ಇಂದಿನ ತನಕ ಯಾವುದೇ ಕೆಲಸವಾಗಿಲ್ಲ. ಶ್ರೀಕಾಂತ್ ಅನ್ನುವ ವ್ಯಕ್ತಿ ಅದು ಇದು ಕಾರಣ ಹೇಳುತ್ತಾ ಹಣವನ್ನು ಕೊಡದೆ ಕೆಲಸವನ್ನೂ ಕೊಡಿಸದೆ 3.5 ಲಕ್ಷವನ್ನ ಪಡೆದು ವಂಚಿಸಿದ್ದಾನೆ. ಇದರಿಂದ ಸಾಲದ ಸುಳಿಗೆ ಸಿಲುಕಿದ ಕಿರಣ್ ಬಡ್ಡಿ ಕಟ್ಟಿ ಕಟ್ಟಿ ಹೈರಾಣಾಗಿದ್ದಾರೆ. ಅಲ್ಲದೆ ತಾಯಿಯ ಮೈಮೇಲಿದ್ದ ಒಡವೆಯನ್ನು ಅಡವಿಟ್ಟು ಹಣ ನೀಡಿ ಇತ್ತ ಮನೆಯಲ್ಲಿ ಅತ್ತ ಸಾಲ ಕೊಟ್ಟವರಿಂದ ಮಾತು ಕೇಳುವಂತಾಗಿದೆ. ಬಡ್ಡಿ ಕಟ್ಟಲಾಗದೆ, ಸಾಲ ಕೊಟ್ಟವರ ಫೋನ್ ಕರೆಗಳಿಗೆ ಉತ್ತರ ನೀಡಲಾಗದೆ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ ಕಿರಣ್ ಕುಮಾರ್. ನಂತರ ಅವರಿಗೆ ತಾವು ಮೋಸ ಹೋಗಿರುವುದು ಗೊತ್ತಾಗಿದ್ದು, ಈ ವಿಚಾರವನ್ನ ಕನ್ನಡ ಪರ ಹೋರಾಟಗಾರ ಚನ್ನಕಲ್ ಗುರೇಶ್ ಅವರಿಗೆ ತಿಳಿಸಿದ್ದಾರೆ. ನಂತರ ಗುರೇಶ್ ಅವರು ರಾಜೀವ್ ಗೌಡರಿಗೆ ಖುದ್ದು ಕರೆ ಮಾಡಿ ವಿಚಾರ ತಿಳಿಸಿದ್ದಾರೆ. ನಂತರ ಮಾಲೂರು ಠಾಣೆಗೆ ತೆರಳಿ ಶ್ರೀಕಾಂತ್ ವಿರುದ್ಧ ದೂರು ದಾಖಲಿಸಿದ್ದಾರೆ. ಜೊತೆಗೆ ವಂಚಕ ಶ್ರೀಕಾಂತ್ ಜೊತೆಗೂ ಮಾತನಾಡಿ ಹಣ ವಾಪಸ್ ಕೊಡುವಂತೆ ಹೇಳಿದ್ದಾರೆ. ಜೊತೆಗೆ ಮತ್ತೊಬ್ಬ ರಾಕೇಶ್ ಅನ್ನು ವ್ಯಕ್ತಿಯಿಂದಲೂ ಕಿರಣ್ಗೆ ಫೋನ್ ಮಾಡಿಸಿ ತಾನು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪಿಎ ಎಂದು ಹೇಳಿಸಿ ವಂಚಿಸಿದ್ದಾನೆ. ಇದೀಗ ಪ್ರಕರಣ ಗಂಭೀರ ಸ್ವರೂಪ ತಾಳಿದ್ದು ಆರೋಪಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಮೋಸ ಹೋಗಿರುವ ಅಮಾಯಕ ಆಟೋ ಚಾಲಕ ಕಿರಣ್ಗೆ ನ್ಯಾಯ ಸಿಗದಿದ್ದರೆ ಎಸ್ಪಿ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡುವುದಾಗಿಯೂ ಚನ್ನಕಲ್ ಗುರೇಶ್ ಎಚ್ಚರಿಕೆ ನೀಡಿದ್ದಾರೆ.
ಇದೇ ವೇಳೆ ಮಾತನಾಡಿದ ಚನ್ನಕಲ್ ಗುರೇಶ್ ಅವರು, ಮಾಲೂರಿನ ಆಟೋ ಚಾಲಕ ಕಿರಣ್ ಕುಮಾರ್ ಎಂಬುವರಿಗೆ ಶ್ರೀಕಾಂತ್ ಅಲಿಯಾಸ್ ಅಪ್ಪು ಅನ್ನುವ ವ್ಯಕ್ತಿ ತಾನು ಶಿಡ್ಲಘಟ್ಟ ಕಾಂಗ್ರೆಸ್ ಪಕ್ಷದ ಮುಖಂಡ ರಾಜೀವ್ ಗೌಡರ ಆಪ್ತನಾಗಿದ್ದು, ನಿನಗೆ ಅರಣ್ಯ ಇಲಾಖೆಯಲ್ಲಿ ಚಾಲಕನ ಕೆಲಸ ಕೊಡಿಸುವೆ ಎಂದು 3.5 ಲಕ್ಷ ಹಣ ಪಡೆದಿದ್ದಾನೆ. ಈಗ ಹಣವನ್ನೂ ನೀಡದೆ ಕೆಲಸವನ್ನೂ ನೀಡದೆ ವಂಚಿಸಿದ್ದಾನೆ. ನಂತರ ನನ್ನ ಗಮನಕ್ಕೆ ಈ ವಿಷಯ ಬಂದಾಗ ನಾನೇ ಆ ವ್ಯಕ್ತಿಗೆ ಫೋನ್ ಮಾಡಿ ಹಣ ವಾಪಸ್ ಕೊಡುವಂತೆ ತಿಳಿಸಿದ್ದೇನೆ. ಆದರೆ ಆತ ಕನ್ನಡ ಸಂಘಟನೆಯವರನ್ನೇ ರೌಡಿಗಳು ಎಂದು ಹೇಳಿ ಕಿರಣ್ಗೆ ನಿಂದಿಸಿದ್ದಾನೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಇವನನ್ನ ಬಿಡಬಾರದು. ಕಿರಣ್ಗೆ ನ್ಯಾಯ ಸಿಗದೆ ಹೋದರೆ ಎಸ್ಪಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದರು. ನಂತರ ಮಾತನಾಡಿದ ಮೋಸ ಹೋದ ಕಿರಣ್ ಅವರು, ನನ್ನ ಸಂಬಂಧಿಯಾಗಿದ್ದು ಸರ್ಕಾರಿ ಕೆಲಸದ ಆಸೆಗೆ ಬಿದ್ದು 3.5 ಲಕ್ಷ ಹಣ ಕೊಟ್ಟಿದ್ದೇನೆ. ಆದರೆ 2 ವರ್ಷಗಳಿಂದ ಕೆಲಸವೂ ಇಲ್ಲ, ಹಣವೂ ಇಲ್ಲ. ನಾನು ಸಾಲ ಮಾಡಿ ಹಣ ಕೊಟ್ಟು ಬಡ್ಡಿ ಕಟ್ಟುತ್ತಿದ್ದೇನೆ. ನನಗೆ ನನ್ನ ಹಣ ವಾಪಸ್ ಕೊಟ್ಟರೆ ಸಾಕು ಎನ್ನುತ್ತಿದ್ದಾರೆ. ಜೊತೆಗೆ ಚನ್ನಕಲ್ ಗುರೇಶ್ ಅವರ ಜೊತೆ ಮಾತನಾಡಿರುವ ರಾಜೇಗೌಡ ಅವರು ಸಹ, ಶ್ರೀಕಾಂತ್ ಅನ್ನೋ ಹೆಸರಿನಲ್ಲಿ ನನ್ನ ಬಳಿ ಯಾರೂ ಕೆಲಸಕ್ಕಿಲ್ಲ, ಕೂಡಲೇ ಅವನ ವಿರುದ್ಧ ದೂರು ಕೊಟ್ಟು ಎಫ್ಐಆರ್ ದಾಖಲಿಸಿ ಎಂದು ಸೂಚನೆ ನೀಡಿದ್ದಾರೆ.
ವಿಚಾರ ಏನಪ್ಪ ಅಂತಂದರೆ, ಈತ ಹೆಸರು ಕಿರಣ್ ಕುಮಾರ್ ಅಂತ, ಇಂದಿರಾನಗರ ವಾಸಿ, ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾ ಇರ್ತಾನೆ. ಫಾರೆಸ್ಟ್ ಆಫೀಸಲ್ಲಿ ಡ್ರೈವರ್ ಕೆಲಸ ಕೊಡಿಸ್ತೀನಿ ಅಂತಂತೇಳಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ರಾಜೀವ್ ಗೌಡ ಜೊತೆ ಇದ್ದೀನಿ ನಾನು ಅವರ ಬಲಗೈ ಬಂಟ ಅಂತ ಹೇಳಿ ಶ್ರೀಕಾಂತ್ ಅಲಿಯಾಸ್ ಅಪ್ಪು ಅನ್ನೋರು ಇವ್ರ ಹತ್ರ 3,50,000 ದುಡ್ಡು ತಗೊಂಡಿರ್ತಾರೆ. ಕಳೆದ 2 ವರ್ಷದಿಂದ ನಾನು ನಿನ್ನ ಕೆಲಸ ಕೊಡಿಸ್ತೀನಿ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಕೊಂಡೆ ಸಬ್ಬು ಬೀಳ್ಕೊಂಡು ಬರ್ತಾ ಇರ್ತಾರೆ. ಪಾಪ ಈ ಬಡವ, ಏನೋ ಒಂದು ಆಸೆ ಅಲ್ವಾ, ಸರ್ಕಾರಿ ಕೆಲಸ ಅಂತಂದರೆ ಸಾಲ ಗೀಲ ಮಾಡಿ ತಂದು ಹಾಕಿರ್ತಾರೆ. ಇಂಥ ಸಮಯದಲ್ಲಿ 2 ವರ್ಷದಿಂದ ನೋಡಿದ್ದಾನೆ, ತುಂಬ ನೊಂದಿದ್ದಾನೆ. ನೊಂದು ಬೆಂದೋಗಿ ಕಡೆಗೆ ಹಣ ಈ ಥರ ಸಮಸ್ಯೆ ಆಗಿದೆ, ನನಗೆ ದುಡ್ಡಾದರೂ ಕೊಡಿಸಿ ಅಥವಾ ನ್ಯಾಯ ಆದರೂ ಕೊಡಿಸಿ, ಇಲ್ಲ ನನ್ನ ಕೆಲಸ ಆದರೂ ಕೊಡಿಸಿ ಅಂತ ನಾನು ನಮ್ಮಲ್ಲಿ ಬಂದು ಕೇಳ್ಕೊಂಡಾಗ ನಾವು ಆತನಿಗೆ ಫೋನ್ ಮಾಡ್ತೀನಿ. ಯಾರು ಶ್ರೀಕಾಂತ್ ಅಲ್ಲಿ ಸಪ್ಪನವ್ರಿಗೆ ಫೋನ್ ಮಾಡ್ತೀನಿ. ಅಪ್ಪ ನೋಡಿ ಈ ಥರ ಮಾಡಿದ್ದೆ ಅಂತಲ್ಲ, ಯಾಕೆ ಅವ್ರಿಗೆ ಏನಾಗಿದೆ ಅನ್ಯಾಯ, ದಯವಿಟ್ಟು ಅದನ್ನು ದುಡ್ಡಾದರೂ ವಾಪಸ್ ಕೊಡು ಅಥವಾ ಕೆಲಸನ ಕೊಡಿಸು ಅಂತ ಕೇಳ್ತೀನಿ. ಆಯಿತು, ನಾನು ಮಾತಾಡಿದ್ದೀನಿ ಸರ್, ಈಗಾಗಲೇ ನಾನು ವಾಪಸ್ ಕೊಡೋದನ್ನ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೆ. ಅದಾದಮೇಲೆ ಆಯಿತು, ಮಾತುಕತೆ ನಡೀತಿದೆ. ಇನ್ನು ಮುಂದಿನ ದಿನ ಮತ್ತೆ ಕಿರಣ್ಗೆ ಫೋನ್ ಮಾಡ್ತಾನೆ. ಕಿರಣ್ಗೆ ಫೋನ್ ಮಾಡಿ ಆತ ಒಬ್ಬ ಸಂಘಟನೆ, ಒಬ್ಬ ಕನ್ನಡ ಪರ ಹೋರಾಟಗಾರನ ರೌಡಿ ಶೀಟ್ರಿಗೆ ಹೋಲಿಸ್ತಾನೆ. ಏನು ನೀನು ತೆಲುಗಲ್ಲಿ ಹೇಳ್ತಾನೆ, ఎవరు ಜೈ ಕರ್ನಾಟಕ ಅಂತ ರೌಡಿ చేస్తా ಫೋನ್ చేస్తాವ ಹಂಗೆ ಹಿಂಗೆ ಅಂತ ಸ್ವಲ್ಪ ದೌರ್ಜನ್ಯವಾಗಿ ಇವ್ರ ಹತ್ರ ಮಾತಾಡ್ತಾನೆ. ಆ ಸಂಬಂಧಪಟ್ಟಂಗೆ ರೆಕಾರ್ಡ್ ನಾನು ಕಳಿಸ್ಕೊಡ್ತಾನೆ. ನಾನು ಕೇಳ್ತೀನಿ, ನನಗೆ ಬೇಜಾರಾಗುತ್ತೆ, ಒಬ್ಬ ಹೋರಾಟಗಾರನ ರೌಡಿಗೆ ಹೋಲಿಸ್ತಾನೆ ಅಂತಂದರೆ ಇವನ ಮನಸ್ಥಿತಿ ಎಂಥದ್ದು ಅನ್ನೋದು ನಮ್ಮ ಕೋಲಾರ ಜನತೆಗೆ ಜೊತೆಲಿ ಕರ್ನಾಟಕ ಜನತೆ ಗೊತ್ತಾಗಬೇಕು.